ರೋಮಪುರದವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹದಿನೇಳನೆಯ ವಚನ. ನಾವು ಕೆಲವು ವಚನಗಳನ್ನ ನಾವು ಓದುತ್ತಾ ದೇವರ ವಾಕ್ಯವನ್ನ ನಾವು ಧ್ಯಾನ ಮಾಡಿಕೊಳ್ಳುವಂತರಾಗೋಣ. ನಮ್ಮ ದೇವರು ಯಾರು? ವಾಗ್ದಾನವನ್ನ ನೆರವೇರಿಸುವನು. ಹಲ್ಲೆಲೂಯಾ. ಪ್ರಿಯ ದೇವ ಜನರೇ, ಇವತ್ತಿನ ದೇವರ ವಾಕ್ಯದ ಒಂದು ಟೈಟಲ್ ಏನಂದ್ರೆ, ದೇವರು ವಾಗ್ದಾನವನ್ನ ನೆರವೇರಿಸ್ತಾನೆ. ನಿನ್ನ ಜೀವಿತದಲ್ಲಿ ಮಗನೇ ಭಯಪಡ್ಬೇಡ, ಮಗಳೇ ಭಯಪಡ್ಬೇಡ, ನಾನು ನಿನ್ನ ಜೀವಿತವನ್ನ ಈ ರೀತಿಯಾಗಿ ರೂಪಿಸಿದ್ದೇನೆ, ನಿನ್ನ ಜೀವಿತವನ್ನ ಈ ರೀತಿಯಾಗಿ ಆಶೀರ್ವಾದ ಮಾಡ್ತೇನೆ ಅಂತ ವಾಗ್ದಾನ ಮಾಡಿದ ದೇವರು ವಾಗ್ದಾನವನ್ನ ನೆರವೇರಿಸ್ತಾನೆ. ಹಲ್ಲೆಲೂಯಾ. ಕೆಲಸ ನಮ್ಮ ಜೀವಿತದಲ್ಲಿ ದೇವರು ಈ ರೀತಿಯಾಗಿ ನಡೆಸುತ್ತಾನೆ ಅಂತ ಗೊತ್ತಿದ್ದಾಗ್ಲೂ ಕೂಡ ನಾವೇನ್ ಮಾಡ್ತೀವಿ ಗೊತ್ತಾ? ದೇವರ ಮೇಲೆ ನಂಬಿಕೆ ಇಡೋದಿಲ್ಲ. ಯಾವ ರೀತಿ ದೇವರು ತನ್ನ ವಾಗ್ದಾನವನ್ನ ನೆರವೇರಿಸ್ತಾನೆ ನೋಡಿ, ಗಮನ ಕೊಡಿ. ಅಬ್ರಾಮನಿಗೆ ದೇವರು ಏನಂತ ಹೇಳಿದ? ನಿನ್ನ ಸಂತತಿಯನ್ನ ನಾನ್ ನಕ್ಷತ್ರಗಳಷ್ಟು ಏನ್ ಮಾಡ್ತಾನೆ? ಹೆಚ್ಚಿಸುತ್ತಾನೆ, ನಾನು ನಿನ್ನ ಆಶೀರ್ವಾದವನ್ನಾಗಿ ಮಾಡ್ತೀನಿ ಅಂತೇಳಿ ದೇವರು ವಾಗ್ದಾನ ಮಾಡಿದ. ಆದ್ರೆ ಅಬ್ರಾಮನ ಜೀವನದಲ್ಲಿ ದೇವರು ಇದೇ ರೀತಿಯಾಗಿ ಇಷ್ಟೇ ವರ್ಷದಲ್ಲಿ ಇಷ್ಟೇ ತಿಂಗಳಲ್ಲಿ ನಿನಗೆ ಮಗು ಬರ್ತದಂತ ದೇವರು ಹೇಳಿದ ವಾಗ್ದಾನದಲ್ಲಿ ಹೇಳಿಲ್ಲ. ಬಟ್ ದೇವರು ಹೇಳ್ದ, ನಾನು ನಿನ್ನ ದೊಡ್ಡ ಜನಾಂಗವಾಗುವಂತೆ ಆಶೀರ್ವಾದ ಮಾಡ್ತೇನೆ. ಆಮೇನ್. ದೇವರು ಮಾಡ್ದ, ದೇವರು ಅವನ್ನ ದೊಡ್ಡ ಜನಾಂಗವಾಗುವಂತೆ ಅಬ್ರಾಮನ ಆಶೀರ್ವಾದ ಮಾಡ. ಹಳೆ ಒಡಂಬಡಿಕೆಯಲ್ಲಿ ಯೋಸೆಫನ ಕೇಳಿ ಗಮನ ಕೊಡಿ. ಯೋಸೆಫನಿಗೆ ಎಷ್ಟು ವರ್ಷ ಇದ್ದಾಗ ಆತನಿಗೆ ಕನಸು ಬಿತ್ತು? ಯೋಸೆಫನಿಗೆ ಎಷ್ಟು ವರ್ಷ ಇತ್ತು ಕನಸು ಬಿದ್ದಾಗ? Sixteen to seventeen. ಹದಿನೇಳನೇ ವಯಸ್ಸಿನಲ್ಲಿ ಯೋಸೆಫನಿಗೆ ಕನಸು ಬೀಳ್ತದೆ. ಅವನು ಐಗುಪ್ತ ದೇಶದ ರಾಜನಾಗುವುದನ್ನ ಕನಸು ಬೀಳ್ತದೆ. ಆದ್ರೆ ಕನಸು ಬೀಳುವಂತ ಕನಸು ಅವನು ರಾಜನಾಗುವಂಥದ್ದು ಇನ್ನು ತುಂಬಾ ದೂರ ಇದೆ. ಆದ್ರೆ ರಾಜನಾಗುವಂತ ಕನಸನ್ನ ದೇವರು ಯೋಸೆಫನಿಗೆ ತೋರಿಸಿದ. ಆದ್ರೆ ಆ ರಾಜನ ಆಗ್ಲಿಕ್ಕೆ ಏನು ಪ್ರಾಸೆಸ್ ದೇವ್ರು ತೆಗೆದುಕೊಂಡು ಹೋದ್ನಲ್ಲ, ಅದನ್ನ ದೇವ್ರ ಕನಸಲ್ಲಿ ತೋರಿಸ್ಲಿಲ್ಲ. ನೀ ರಾಜನಾಗುವಂತ ಕನಸು ದೇವ್ರು ನೀನ್ ತೋರಿಸಿದಾನೆ, ಬಟ್ ಅದರ ಪ್ರಾಸೆಸ್ ದೇವ್ರು ತೋರಿಸಲ್ಲ. ಒಂದು ವೇಳೆ ಯೋಚನೆ ಮಾಡಿ, ಯೋಸೆಫನಿಗೆ ರಾಜನಾಗುವಂತ ಕನಸು ತೋರಿಸಿ ಆ ರಾಜನ ಮಾಡುವಂತ ಆ ಪ್ರಾಸೆಸ್ ಅನ್ನ ದೇವರು ಕನಸು ಮುಖಾಂತರ ಏನಾದ್ರೂ ಯೋಸೆಫನಿಗೆ ತೋರಿಸಿದ್ರೆ ಯೋಸೆಫನ್ ಏನ್ ಮಾಡ್ತಾ ಇದ್ದ? ಬೇಡ ದೇವ್ರೆ, ಇದು ಐಗುಪ್ತ ದೇಶಕ್ಕೂ ಹೋಗೋದು ಬೇಡ, ನಾನ್ ರಾಜನಾಗೋದು ಬೇಡ. ಯಾಕೆ ಹೇಳಿ? ಇಲ್ಲಿ ಅಣ್ಣ ತಮ್ಮದ್ರಿಂದ ಏನ್ ಮಾಡ್ಕೋಬೇಕು ನಾನು? ನಿರಾಶೆ ಹೊಂದಬೇಕು. ಅಣ್ಣ ತಮ್ಮದ್ರಿಂದ ನನಗೆ ಬೈಗಳು ಬರ್ಬೇಕು, ಅವ್ರು ನನ್ನ ಬಾವಿಯಲ್ಲಿ ಹಾಕ್ಬೇಕು, ಆಮೇಲೆ ಫರೋನ ಮನೆಗೆ ಹೋಗ್ಬೇಕು, ಅವ್ರು ನನ್ನ ಜೈಲಲ್ಲಿ ಹಾಕ್ಬೇಕು, ಆಮೇಲೆ ಬೇಡ, ಈ ಪ್ರಾಸೆಸ್ ಎಲ್ಲ ನನಗೆ ಬೇಡ. ಪ್ರೀತಿ ದೇವಜನರು, ನಮ್ಮ ಜೀವಿತದಲ್ಲಿ ದೇವರು ವಾಗ್ದಾನ ಮಾಡ್ತಾನೆ, ಆದ್ರೆ ವಾಗ್ದಾನವನ್ನ ಹೇಗೆ ನೆರವೇರಿಸ್ತಾನೆ ಅನ್ನೋದನ್ನ ದೇವರು ಹೇಳೋದಿಲ್ಲ. ಆದ್ರೆ ವಾಗ್ದಾನ ಮಾಡ್ತಾನೆ, ನಾನು ನಿನ್ನನ್ನು ಈ ರೀತಿಯಾಗಿ ನಡೆಸ್ತೀನಿ, ನಾನು ನಿನ್ನ ಆಶೀರ್ವಾದವಾಗಿ ನಿಲ್ಲಿಸ್ತೀನಿ ಅಂತ ಹೇಳಿದ ದೇವರು ಅದು ಯಾವ ರೀತಿ ನಡೆಸ್ಕೊಂಡು ಹೋಗ್ತಾನೆ ಅನ್ನೋದನ್ನ ದೇವರು ನಮ್ಮ ಜೀವಿತ ನಿನ್ನ ಜೀವಿತದಲ್ಲಿ ಹೇಳಲ್ಲ. ಒಂದ್ ವೇಳೆ ದೇವರು ಏನಾದ್ರೂ ನಾನು ನಿನಗೆ ನೂರು ವರ್ಷದಲ್ಲಿ ಮಗನ ಕೊಡ್ತೀನಿ ಅಂತ ಹೇಳಿದ್ರೆ ಅಬ್ರಹಾಮನ ಒಪ್ಕೊಳ್ತಿರ್ಲಿಲ್ಲ. ಯಾಕೆ? ಇಪ್ಪತ್ತೈದು ವರ್ಷ ಕಾಯ್ಬೇಕಲ್ಲ.
ಹೌದಾ? ಬಟ್ ಆದ್ರೆ ಅಬ್ರಹಾಮನು ವಾಗ್ದಾನದನ್ನ ನಡೆಸುವವನನ್ನ ಅಬ್ರಹಾಮನ್ ನಂಬಿದ ಪ್ರಿಯರೇ. ಆಮೇನ್. ನಾನ್ ನಿನ್ನನ್ನು ಆಶೀರ್ವಾದ ಮಾಡ್ತೀನಿ ಅಂತ ದೇವರು ಹೇಳಿದ ಮೇಲೆ ನಾವು ಬೇರೆ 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 ದಾರಿ ಹಿಡಿತೀವಿ ಆಶೀರ್ವಾದಕ್ಕೋಸ್ಕರ. ಆಗಲ್ಲ. ಅಬ್ರಹಾಮನಿಗೆ ದೇವರು ನಾನು ನಿನ್ನ ದೊಡ್ಡ ಜನಾಂಗವಾಗುವಂತೆ ಮಾಡ್ತೀನಿ ಅಂತ ಹೇಳಿದ ಮೇಲೆ ಅಬ್ರಹಾಮನಲ್ಲಿದ್ದಂತ ನಂಬಿಕೆ ಏನು? ಬೈಬಲ್ ವಚನ ಹೇಳ್ತದೆ, ಸಾರಳ ಗರ್ಭಕಾಲ ಆಲ್ರೆಡಿ ಏನಾಗಿತ್ತದು, ಆಕೆ ಗರ್ಭಚೀಲ ಏನಾಗಿತ್ತಂತೆ, ಸತ್ತೋಗಿತ್ತಂತೆ. ದೇವರು ಯಾವಾಗ್ಲೂ ನಾನು ಇದನ್ನ ಮಾಡ್ತೀನಿ ಅಂತ ಹೇಳಿದ, ಆದ್ರೆ ಹೇಗೆ ಮಾಡ್ತಾನೆ ಅನ್ನೋದು ಹೇಳೋದಿಲ್ಲ. ಹೌದಾ? ಅಲ್ಲೆಲೂಯಾ. ಜೋರಾಗಿ ಹಲ್ಲೆಲೂಯಾ. ಯೋಸೆಫನ ಜೀವಿತದಲ್ಲಿ ನಾವು ಆವಾಗ ನೋಡಿದ್ವಿ, ಯೋಸೆಫನ ಜೀವಿತದಲ್ಲಿ ಅವನು ಹದಿನೇಳನೇ ವಯಸ್ಸಲ್ಲಿ ಕನಸು ಕಾಣ್ತಾನೆ, ರಾಜನಾಗಿರುವಂತ ಕನಸು. ಆದ್ರೆ ಆ ಕನಸು ಯಾವ ರೀತಿ ನೆರವೇರುತ್ತದೆ ಅನ್ನುವಂತ ಆ ಸನ್ನಿವೇಶ, ಆ ಬಾವಿಲಿ ಬೀಳುವಂಥದ್ದು, ಆ ಜೈಲಿನಲ್ಲಿ ಬೀಳೋದು, ಇವೆಲ್ಲವೂ ದೇವರ ಕನಸಲ್ಲಿ ತೋರಿಸಿದ್ರೆ ಇಲ್ಲಿ ಯೋಸೆಫನು ಬೇಡ ದೇವರ, ಆ ಪ್ರಾಸೆಸ್ಸೇ ಬೇಡ. ಅವ್ನು ಯೋಚಿಸ್ತಾ ಇದ್ದ, ಆ ಪ್ರಾಸೆಸ್ ನನಗೆ ಬೇಡ ಅಂತ ಹೇಳಿ. ಆದ್ರೆ ಯೋಸೆಫನು ವಾಗ್ದಾನವನ್ನ ನೆರವೇರಿಸುವಂತ ದೇವರನ್ನ ನಂಬಿದನು ಪ್ರಿಯರೇ. ಆಮೇನ್, ಹಲ್ಲೆಲೂಯಾ. ಇಲ್ಲಿ ಬೈಬಲ್ ವಚನ ಹೇಳ್ತದೆ, ಅಬ್ರಹಾಮನು ಏನಂತ ನಂಬಿದಂತೆ, ಆತನ ದೇಹವು ಆಲ್ರೆಡಿ ಮೃತ್ಯುಪ್ರಾಯವಾಗ್ಬಿಟ್ಟಿದೆ, ಸಾರಳ ಗರ್ಭಕಾಲ ಎಲ್ಲವೂ ತೀರಿ ಹೋಗ್ಬಿಟ್ಟಿದೆ, ಮುಗಿದೋಯ್ತಿದ್ದ. ಬಟ್ ದೇವರು ಹೇಳ್ತಾನೆ, ಅಬ್ರಹಾಮನು ಹೇಳ್ತಾನೆ, ನಾನು ದೇವರನ್ನ ನಂಬುತ್ತೀನಿ. ಕಾರಣ ಏನು ಅಂದ್ರೆ, ಅಬ್ರಹಾಮನಿಗೆ ಚೆನ್ನಾಗಿ ಅರ್ಥ ಆಗಿತ್ತು, ದೇವರು ವಾಗ್ದಾನ ಮಾಡಿದ್ದಾನೆ, ನೆರವೇರಿಸ್ತಾನೆ. ದೇವರು ವಾಗ್ದಾನ ಕೊಡ್ತಾನೆ, ಕೇಳಿ, ವಾಗ್ದಾನ ಕೊಡ್ತಾನೆ, ಆದ್ರೆ ವಾಗ್ದಾನ ಹೆಂಗ್ ನೆರವೇರಿಸ್ತಾನೆ ಅನ್ನೋದನ್ನ ಪ್ರಾಸೆಸ್ನ ದೇವರು ಹೇಳಲ್ಲ. ದೇವರು ಮುನ್ನೂರ ಐವತ್ತೈದು ದಿನ ನಿನ್ ಜೀವನದಲ್ಲಿ ಕೊಡ್ತಾನೆ, ಆದ್ರೆ ಮುನ್ನೂರ ಐವತ್ತೈದು ದಿನ ಯಾವ ರೀತಿ ನಡೆಸ್ತಾನೆ ಅಂತ ದೇವರು ಹೇಳೋದಿಲ್ಲ. ಹೌದಾ? ಮುನ್ನೂರ ಅರವತ್ತೈದು ದಿನ ನಾನು ಕೊಡ್ತೀನಿ ನಿನಗೆ, ಇನ್ನೊಂದು ವರ್ಷ ಕೊಡ್ತೀನಿ, ಆದ್ರೆ ಆ ವರ್ಷದಲ್ಲಿ ಹೆಂಗ್ ನಡೆಸ್ತೀನಿ ಅನ್ನೋದು ದೇವರು ಹೇಳಲ್ಲ, ಬಟ್ ನಡೆಸ್ತಾನೆ. ಆಮೇನ್, ಹಲ್ಲೆಲೂಯಾ, ಹಲ್ಲೆಲೂಯಾ. ಅದು ತಡವಾದ್ರೂ ಕೂಡ ನೆರವೇರಿಸುವ ದೇವರು. ಆದ್ರೆ ನೆರವೇರಿಸ್ಲಿಕ್ಕೆ ತನ್ನದೇ ಆದಂತ ಮಾರ್ಗ ಇಟ್ಕೊಂಡಿರ್ತಾನೆ ದೇವರು. He will have a, his own ways to fulfill the promise of God. ಗಮನ ಕೊಡಿ, ಅಬ್ರಹಾಮನಿಗೆ ದೇವರು ಮಗನ್ ಕೊಡ್ತೀನಿ ಅಂತ ಹೇಳಿದ. ಓಕೆ, ದೇವರು ಆ ವಾಗ್ದಾನ ಮಾಡ್ಬೇಕಾದ್ರೆ ಅಬ್ರಹಾಮನಿಗೆ, ಅಬ್ರಹಾಮ ನಾನು ನಿನಗೆ ಮಗನ್ ಕೊಡ್ತೀನಿ ಅಂತ ಹೇಳಿದಿನಲ್ಲ, ಒಂದ್ ಟೈಮ್ ಬರ್ತದೆ, ಒಂದ್ ಕಾಲ ಬರ್ತದೆ, ನಿನ್ನ ಹೆಂಡತಿ ಬಂದು ನಿನ್ನ ಹತ್ರ ಹಾಗರಳ ಜೊತೆಲಿ ನೀನು ಮದುವೆ ಆಗು, ಆಕೆಯಿಂದ ಮಗು ಸಂತಾನ ಬರ್ತಂತೇಳಿ ಒಂದ್ ಸರಿ ಸಾರಲ್ ಬಂದು ನಿನ್ನ ಹತ್ರ ಹೇಳ್ತಾಳೆ, ನೀನು ಒಪ್ಕೊಳ್ತೀಯಾ ಅಂತ ದೇವ್ರ ಮುಂದೆ ಏನಾದ್ರೂ ಹೇಳಿದ್ರೆ ಅಬ್ರಹಾಮನಿಗೆ ಹೇಗೆ ಅನ್ನಿಸ್ತಿತ್ತು? ಬೇಡ ಸ್ವಾಮಿ, ಯಾಕ್ ಬೇಕು ನನಗೆ ಅದೆಲ್ಲ? ಹೌದಾ? ಪ್ರೀತಿ ದೇವಜನ, ನಮ್ಮ ಜೀವಿತದಲ್ಲಿ ದೇವರ ವಾಗ್ದಾನಗಳಿದಾವೆ, ಆದ್ರೆ ವಾಗ್ದಾನಗಳು ನೆರವೇರಿದೋಸ್ಕರ ನಾವು ಯಾರು ವೆಯ್ಟ್ ಮಾಡಲ್ಲ. ನಾವೆಲ್ಲರೂ ರಾಂಗ್ ರೂಟೇ ಹಿಡಿತೀವಿ. Promises are there, but we don't want to wait. ನಾವೇನ್ ಮಾಡಕ್ ಇಷ್ಟ ಇಲ್ಲ, ನಾವು ಅದನ್ನು ಕಾದುಕೊಳ್ಳಿಕ್ಕೆ.
ದೇವರು ಅಬ್ರಾಹ್ಮನಿಗೆ ಪ್ರಾಮಿಸ್ ಮಾಡ್ದ, ನನ್ನ ಮಗನ ಕೊಡ್ತೀನಿ. ದೇವರು ಮಗನನ್ನ ಅಬ್ರಾಹ್ಮನಿಗೆ ಕೊಟ್ಟ. ಅಲ್ಲೆಲೂಯ. ನಮ್ಗೆಲ್ಲ ತುಂಬಾ ಚೆನ್ನ ಚೆನ್ನಾಗಿ ಇವೆಲ್ಲ ವಿಚಾರಗಳು ಚೆನ್ನಾಗಿ ಗೊತ್ತಿರುವಂತ ವಿಚಾರಗಳೇ. ತುಂಬಾ ಇವೆಲ್ಲ ವಿಚಾರಗಳು ನಮ್ಗೆ ಚೆನ್ನಾಗಿ ಅರ್ಥ, ಯಾವಾಗ್ಲೂ ವಾಕ್ಯ ಕೇಳಿದೀವಿ. ಆದ್ರೆ ಇದರಲ್ಲಿ ಏನು ವಿಶೇಷತೆ, ಏನು ವಿಶೇಷತೆ? ವಾಗ್ದಾನ ಮಾಡಿದ ಆತನು ನೆರವೇರಿಸ್ತಾನೆ. ಆದ್ರೆ ಪ್ರಾಸೆಸ್ ದೇವರು ನಮಗೆ ಹೇಳ. ಮಗಳೇ, ದೇವರು ನಿನ್ನ ಆಶೀರ್ವಾದ, ನಿನ್ನ ಕುಟುಂಬವನ್ನ ನಾನು ಈ ರೀತಿಯಾಗಿ ಆಶೀರ್ವಾದ ಮಾಡ್ತೇನೆ, ನಿನ್ನ ಮಕ್ಕಳ ಜೀವಿತದಲ್ಲಿ ಈ ರೀತಿಯಾಗಿ ಆಶೀರ್ವಾದ ಇರ್ತದೆ, ನಿನ್ನ ಮಕ್ಕಳು ಈ ರೀತಿಯಾಗಿ ಏಳಿಗೆ ಹೊಂದಿಕೊಳ್ಳುತ್ತಾರೆ ಅಂತ ದೇವರು ಪ್ರವಾದನೆ ಮಾಡಿರ್ತಾರೆ, ದೇವರು ಪ್ರಾಮಿಸ್ ಮಾಡಿರ್ತಾನೆ, ದೇವರು ವಾಗ್ದಾನಗಳು ಕೊಟ್ಟಿರ್ತಾನೆ. ಆದ್ರೆ ಯಾವ ರೀತಿ ಬೆಳವಣಿಗೆ, ಯಾವ ರೀತಿ ಏಳಿಗೆ ಆಗಿರುತ್ತೆ ನಮಗೆ ಯಾರಿಗೂ ಇಲ್ಲ. ಕೆಲವು ನಮ್ಮ ಜೀವಿತದಲ್ಲಿ ಮದುವೆ ವಿಷಯದಲ್ಲಿ ಬಹಳ ಬಹಳ ಹೋರಾಡ್ತಾ ಇರ್ತಾರೆ, ಬಹಳ ತೊಂದರೆಯಲ್ಲಿ ಸಿಕ್ಕೊಂಡಿರ್ತಾರೆ ಮದುವೆ ವಿಷಯದಲ್ಲಿ, ಸ್ಪೆಷಲಿ ಇನ್ ಮ್ಯಾರೇಜ್. ಎಷ್ಟೋ ಪ್ರಪೋಸಲ್ಸ್ ಬಂದಿರ್ತವೆ, ಒಂದನ್ನು ಸೆಟ್ ಆಗಲ್ಲ. ಬಟ್ ದೇವ್ರು ಹೇಳಿರ್ತಾನೆ, ಒಳ್ಳೆಯ ಸಂಬಂಧವನ್ನ ನಾನು ತರ್ತೀನಿ ಅಂತ ಹೇಳಿ. ನಾವೇನ್ ಮಾಡ್ತೀವಿ, ಅದಿರ್ಬೋದನ್ನ, ಇದಿರ್ಬೋದಾ, ಹಂಗಿರ್ಬೋದಾ, ಹಿಂಗಿರ್ಬೋದಾ, ಮೋಸ್ಟ್ಲಿ ಇದು ಹಿಂಗಿದೆ, ಇದು ಹಿಂಗಿದೆ, ಏನೇನೋ ಯೋಚನೆ ಮಾಡ್ತೇವೆ, ಏನೇನೋ ಯೋಚನೆ ಮಾಡ್ತಾ ಇರ್ತೇವೆ. ಹೌದಾ? ಏನೆಲ್ಲ ಪ್ರಯತ್ನ ಮಾಡ್ತಾ ಇದ್ದೇವೆ. ಆದ್ರೆ ದೇವರ ವಾಗ್ದಾನದ ಮೇಲೆ ನಮಗೆ ದೇವರಿಂದ ನೆರವೇರಿಸ್ತಾನೆ ಅಂತ ನಂಬಿಕೆ ನಮ್ಮ ಜೀವಿತದಲ್ಲಿ ಇರೋದು. ದೇ ಅಬ್ರಾಹ್ಮನಲ್ಲಿದ್ದಂತ ಒಂದು ಸ್ಪೆಷಲ್ ನಂಬಿಕೆ ನಾನು ನಿಮ್ಗೆ ಹೇಳ್ತೀನಿ. ಅದು ಆದಿಕಾಂಡದಲ್ಲಿ ಬರ್ದಿಲ್ಲ, ಆದ್ರೆ ಇಬ್ರಿಯ ಪತ್ರಿಕೆಯಲ್ಲಿ ಬರ್ದಿದೆ. ಏನ್ ಗೊತ್ತಾ? ದೇವರು ಅಬ್ರಾಹ್ಮನ ಮಗನನ್ನ ನೀನ್ ನನಗೆ ಬಲಿ ಕೊಡಬೇಕು ಅಂತ ಕೇಳಿದಾಗ ಅಬ್ರಾಹ್ಮನ ಬಲಿ ಕೊಡ್ಲಿಕ್ಕೆ ಹೋಗ್ತಾನೆ. ಬಲಿ ಕೊಟ್ಟ ಹೋದಾಗ ಅಬ್ರಾಹ್ಮನ ನಂಬಿಕೆ ಹೆಂಗಿತ್ತಂತೆ ಕೇಳಿ ಗಮನ, ತುಂಬಾ ಇಂಟ್ರೆಸ್ಟಿಂಗ್ ಇದೆ. ಏನಂದ್ರೆ, ಒಂದು ವೇಳೆ ದೇವರು ನನ್ನ ಮಗನಾದ ಇಸಾಕನನ್ನ ನಾನು ಯಜ್ಞವೇದಿಯ ಮೇಲಿಟ್ಟು ಆ ಯಜ್ಞ ವೇದಿ ಮಾಡ್ಲಿಕ್ಕೆ ನಾನು ಏನೆಲ್ಲ ಬೇಕು ಎಲ್ಲವನ್ನ ಮಾಡಿ, ಅಬ್ರಾಹ್ಮನ್ ತನ್ನ ಕೈಯಲ್ಲಿ ಹಿಡ್ಕೊಂಡು ಕತ್ತಿ ಹಿಡ್ಕೊಂಡು ತನ್ನ ಮಗನನ್ನ ಸಾಯಿಸಿ ಕೊಂದು ದೇವರಿಗೆ ಜೀವಂತವಾದಂತ ಬಲಿ ಒಂದು ವೇಳೆ ಕೊಟ್ಟು ಎಲ್ಲ ಮಾಡಿ ಮುಗಿಸಿದ ಮೇಲೆ ಕೂಡ ಮುಗಿಸಿದ ಮೇಲೆ ಕೂಡ ಆ ಸತ್ತು ಹೋಗಿರುವಂತ ಇಸಾಕನನ್ನ ದೇವರು ತಿರುಗಿ ನನಗೆ ಕೊಡ್ಲಿಕ್ಕೆ ದೇವರು ಶಕ್ತನು ಅಂತ ಅಬ್ರಾಹ್ಮನ್ ನಂಬಿದ್ದನು. ಆಮೇನ್, ಹಲ್ಲೆಲೂಯಾ. ಯಾಕೆ? ವಾಗ್ದಾನದ ಮಗನಾಗಿದ್ದಾನೆ, ವಾಗ್ದಾನ ನೆರವೇರ್ತದೆ, ವಾಗ್ದಾನ ಹಾಳಾಗೋದಿಲ್ಲ. ಬಲಿ ಅರ್ಪಣೆ ಆದ ಮೇಲೆ ಕೂಡ ಇಸಾಕನಿಗೆ ಜೀವವನ್ನ ಕೊಡ್ಲಿಕ್ಕೆ ದೇವರು ಶಕ್ತನು ಅಂತೇಳಿ ಅಬ್ರಾಹ್ಮನ್ ನಂಬಿದ್ದಂತೆ. ಕಾರಣ, ವಾಗ್ದಾನ ಮಾಡಿದ ಆತನು ನೆರವೇರಿಸ್ತಾನೆ. ಹಲ್ಲೆಲೂಯಾ. ದೇವರ ಅಬ್ರಾಹ್ಮನಿಗೆ ಹೇಳಿದ, ನಾನು ನಿನಗೆ ಮಗನ ಕೊಡ್ತೀನಿ ಅಂತ. ಮಗನ ಕೊಡ್ತೀನಿ ಅಂತ ಹೇಳಿದ ಮೇಲೆ ನೂರು ವಯಸ್ಸಿಗೆ ನಿನಗೆ ಮಗ ಬರುತ್ತಪ್ಪ, ಅದಾದ್ಮೇಲೆ ಮಗನು ಇಸಾಕನು ಸ್ವಲ್ಪ ದೊಡ್ಡವನಾದ್ಮೇಲೆ ನೀನು ಮೋರಿಯ ದೇ ಮೋರಿಯ ಬೆಟ್ಟಕ್ಕೆ ಹೋಗಿ, ಆ ಬೆಟ್ಟಕ್ಕೆ ಹೋಗಿ ನನಗೆ ನೀನು ಯಜ್ಞ ಮಾಡ್ಬೇಕಾಗ್ತದೆ ನೋಡು ಅಂತ ಹೇಳಿದ್ರೆ ಒಪ್ಪಲ್ಲ. ಅದಕ್ಕೆ ನಮ್ಮ ಜೀವಿತದಲ್ಲಿ ದೇವರು ಆ ಪ್ರಾಸೆಸ್ನ ದೇವರು ಯಾವತ್ತು ನಮಗೆ ಹೇಳಲ್ಲ. It's a secret. ನಮ್ಮ ಆತ್ಮಿಕ ಜೀವಿತದಲ್ಲಿ ಕೂಡ ಹಾಗೇನೆ ದೇವರು ನನ್ನ ಹಂತ ಹಂತವಾಗಿ ನಡೆಸ್ಕೊಂಡು ಹೋಗ್ತಾನೆ. ಆದ್ರೆ ಯಾವ ರೀತಿ ನಡೆಸ್ತಾನೆ ಅನ್ನೋದು ದೇವರ ಸಂಬಂಧ.
ಅಲ್ಲೆಲೂಯ. ಕೆಲವು ಯೋಚನೆ ಮಾಡ್ತೀವಿ, ಅಯ್ಯೋ ಬ್ರದರ್ ನಮ್ಮ ಹಸ್ಬೆಂಡ್ ಯಾವಾಗ ಯೇಸು ಕಡೆ ಬರ್ತಾರೆ. ಯೇಸು ಕಡೆ ಬರೋದು ದೇವ್ರ ದೇವ್ರಿಗೆ ಬಿಟ್ಟಿರುವಂತದ್ದು, ನಿನಗೆ ಬಿಟ್ಟಿರುವಂತದ್ದಲ್ಲ. ನೀನ್ ಬಿಟ್ಟು ನಿನ್ನ ಏನು, ನಿನ್ನ ನಂಬಿಕೆ ಅಷ್ಟೇ, ನಿನ್ನ ಪ್ರಾರ್ಥನೆ ಅಷ್ಟೇ. ಪ್ರಾಸೆಸ್ ಅನ್ನ ದೇವರು ನಮಗೆ ಜೀವನದಲ್ಲಿ ತೋರಿಸೋದಿಲ್ಲ. ನಾವು ಪ್ರಾಸೆಸ್ ನ ಹುಡುಕಿ ಹೋಗ್ತೇವೆ. ಹಿಂಗ್ ಮಾಡಿದ್ರೆ ಇಲ್ಲಿ ಹೋಗ್ಬೋದಾ, ಹಿಂಗ್ ಮಾಡಿದ್ರೆ ಇದು ಬಿಡುಗಡೆ ಆಗ್ಬೋದಾ, ಇದು ಮಾಡಿದ್ರೆ ಇದು ಇಲ್ಲ ಇಲ್ಲ. ನಿನಗೆ ಬಿಡುಗಡೆ ದೇವರು ಆಲ್ರೆಡಿ ಘೋಷಣೆ ಮಾಡಿದ್ದಾನೆ. ಆದ್ರೆ ಆ ಪ್ರಾಸೆಸ್ ನಡೆಯುವವರೆಗೂ ನೀನು ಅದನ್ನು ವೈಟ್ ಮಾಡ್ಲೇಬೇಕು. ಅಲ್ಲೆಲೂಯ. ಇವತ್ತು ಇಲ್ಲಿ ಕೂತಂತ ಪ್ರತಿಯೊಬ್ಬ ಯೌವನಸ್ಥರ ಜೀವಿತದಲ್ಲಿ ಪ್ರತಿಯೊಬ್ಬರು ನಿಮ್ಮ ಲೈಫ್, ನಿಮ್ಮ ಫ್ಯಾಮಿಲಿ ವಿಷಯದಲ್ಲಿ ಹೇಳ್ತಾನೆ, ನಿನ್ನ ಕುಟುಂಬದ ವಿಷಯದಲ್ಲಿ ಹೇಳ್ತಾನೆ, ಏನ್ ಗೊತ್ತಾ? ದೇವರು ನಿನ್ನನ್ನು ನಡೆಸುತ್ತೇನೆ ಅಂತ ವಾಗ್ದಾನ ಮಾಡಿದ್ದಾನೆ. ಆದ್ರೆ ಯಾವತ್ತೂ ವಾಗ್ದಾನ ಹೆಂಗೆ ನೆರವೇರುತ್ತೆ ಅನ್ನೋದನ್ನ ಆ ಪ್ರಾಸೆಸ್ನ ಹುಡುಕಿ ಹೋಗ್ಬೇಡ. ದೇವರು ಆ ಪ್ರಾಸೆಸ್ನ ನಡೆಸ್ತಾನೆ. ಅದ್ರೊಳಗಡೆ ದೇವರು ನಮ್ಮ ನಡೆಸುವನಾಗಿದ್ದಾನೆ ಪ್ರೇರ. ಆ ಪ್ರಾಸೆಸ್ ಅಲ್ಲಿ ಕರ್ತ ನಮ್ಮ ನಿಲ್ಲಿಸುವನಾಗಿದ್ದಾನೆ. ಬೈಬಲ್ ವಚನ ಕ್ಲಿಯರ್ ಆಗಿ ಹೇಳ್ತದೆ, ದೇವರು ಅಬ್ರಾಮನ ಜೀವನದಲ್ಲಿ ಇಷ್ಟೆಲ್ಲವನ್ನ ಮಾಡಿದಾಗಲೂ ಕೂಡ ಅಬ್ರಾಮನ ನಂಬಿಕೆ ಏನಾಗ್ಲಿಲ್ಲ ಅಂತೆ, ಚಂಚಲ ಚಿತ್ತನಾಗ್ಲಿಲ್ಲ, ಅವನ ಅಪನಂಬಿಗಸ್ತನಾಗ್ಲಿಲ್ಲ, ಅವನ ನಂಬಿಗಸ್ತನಾದನಂತ ವಾಕ್ಯ ಹೇಳ್ತದೆ ಪ್ರೇರ. ಅಲ್ಲೆಲೂಯ. ಅಬ್ರಾಮನ ನಂಬಿಕೆ ಯಾಕೆ ನೀತಿ ಎಂದು ಎಣಿಸಲ್ಪಡ್ತಂದ್ರೆ ಕಾರಣ, ದೇವರು ವಾಗ್ದಾನ ಮಾಡಿದಂತ ದೇವರನ್ನ ಅವನು ಘನಪಡಿಸ್ತಾ ಇದ್ದ, ನೆರವೇರಿಸುವಂತ ದೇವರನ್ನ ಯಾವಾಗ್ಲೂ ಘನಪಡಿಸ್ತಾ ಇದ್ದಂತೆ ಯಾರು? ಅಬ್ರಾಮ್. ಆಮೇನ್. He never told anybody. ಯಾರು ಆತನ ಹತ್ರ ಹೋಗಿ ಯಾರಿಗೂ ಆತನ ಹೇಳಿಲ್ಲ. ಅಬ್ರಾಮನ್ ಹೋಗಿ ದೇವ್ರಿಂಗೆ ವಾಗ್ದಾನ ಮಾಡಿದಾನೆ, ಮಗ ಕೊಡ್ತಾನೆ ಅಂತೇಳಿ ಕೊಡ್ತಾನೆ, ಯಾವಾಗ ಕೊಡ್ತಾನೆ ಗೊತ್ತಿಲ್ಲ, ಕೊಡ್ಲಿಕ್ಕೆ. ಅಬ್ರಾಮನ್ ಏನ್ ಮಾಡ್ದ? ಮಗನನ್ನ ಕೊಡುವಂತ ದೇವರನ್ನ ಘನಪಡಿಸ್ತಾ ಇದ್ದ. ಯಾವ ರೀತಿ ಘನಪಡಿಸಿದ ಅಬ್ರಾಮನ್? ಯಾವ ರೀತಿ ದೇವ್ರ ಘನ ದೇವರನ್ನ ಘನಪಡಿಸಿದ ಗೊತ್ತಾ? ಯಾವ ರೀತಿ ಘನಪಡಿಸಿದ ಅಂದ್ರೆ, ನನ್ನ ವಾಗ್ದಾನವನ್ನ ಪರಿಪೂರ್ಣವಾಗಿ ನೆರವೇರಿಸುವವನೆಂಬುದಾಗಿ ಘನಪಡಿಸಿದ. ಅಲ್ಲೆಲೂಯ, ಅಲ್ಲೆಲೂಯ. ಆತನು ಪೂರ್ಣ ಸಮರ್ಥನಾಗಿದ್ದಾನೆ. ಏನಾಗಿದೆ ಆತನು? ನನ್ನ ವಾಗ್ದಾನವನ್ನ ಪರಿಪೂರ್ಣವಾಗಿ ನೆರವೇರಲಿಕ್ಕೆ ಶಕ್ತನು ಅಂತೇಳಿ ದೇವರನ್ನ ಅಬ್ರಾಮನು, ಪ್ರಿಯ ದೇವಜನರೇ, ವಾಗ್ದಾನವನ್ನ ನೆರವೇರಿಸುವನಾಗಿದ್ದಾನೆ. ಈಗ ಯೋಚನೆ ಮಾಡಿ, ಯೋಸೆಫನಿಗೆ ಹದಿನೇಳನೇ ವಯಸ್ಸಿನಲ್ಲಿ ಕನಸು ಬಿತ್ತು. ಈ ರಾಜನಾಗುವಂತ ಕನಸು, ಈ ರಾಜನಾಗುವಂತ ಕನಸು ನೆರವೇರ್ತಾ ಇದೆ ಐಗುಪ್ತ ದೇಶದಲ್ಲಿ. ಆದ್ರೆ ಯಾವ ರೀತಿ ನೆರವೇರ್ತದೆ ಅನ್ನುವಂಥದ್ದು ದೇವರು ತೋರಿಸಿಲ್ಲ. ಆದ್ರೆ ಯೋಸೆಫನು ಆ ವಾಗ್ದಾನವನ್ನ ನಂಬಿದ್ದ. ಯೋಸೆಫನಿಗೆ ನೋಡಿ, ವಾಗ್ದಾನ ಮಾಡಿದ ಆದ್ಮೇಲೆ ಆ ವಾಗ್ದಾನದ ವಿಷಯವಾಗಿ ಎಷ್ಟೆಲ್ಲಾ ಬಾಧೆಗಳು ಬಂದ್ರು, ಯೋಸೆಫನಿಗೆ ದೇವರು ಆ ವಾಗ್ದಾನ ಮಾಡಿದ ಮೇಲೆ, ಆ ಕನಸು ಕೊಟ್ಟ ಮೇಲೆ, ಈ ಕನಸಿನ ನಿಮಿತ್ತವಾಗಿ ನಿನ್ನ ಸ್ವಂತ ಅಣ್ಣ ತಮ್ಮಂದ್ರೆ ನಿನಗೆ ವಿರುದ್ಧವಾಗಿ ಬರ್ತಾರೆ ಅಂತ ದೇವರು ಏನಾದ್ರೂ ಆ ಕನಸಿನಲ್ಲಿ ಯೋಸೆಫನಿಗೆ ಹೇಳಿದ್ರೆ ಆ ಕನಸು ಅವನ ಜೀವನದಲ್ಲಿ ನೆರವೇರ್ತಿರ್ಲಿಲ್ಲ. ಯಾಕೆ? ಸ್ವಂತ ಅಣ್ಣ ತಮ್ಮಂದ್ರೆ ನನಗೆ ಎದುರಾಗಿ ಬರ್ತಾ ಇದ್ದಾರೆ ನನ್ನ ಕನಸಿನ ವಿರುದ್ಧವಾಗಿ. ಸೊ ಆತನು ಒಪ್ಕೊಳ್ತಿರ್ಲಿಲ್ಲ.
ಆದ್ರೆ ದೇವರು ಹೇಳ್ದ, ನಾನು ನಿನ್ನ ರಾಜನಾಗಿ ಮಾಡ್ತೀನಿ. ಸೊ ದೇವ್ರು ನಿನ್ನ ಜೀವಿತದಲ್ಲಿ ಆಶೀರ್ವಾದವನ್ನ ನಾನು ನಿನ್ನ ಮೇಲಕ್ಕೆತ್ತೇನೆ, ನಾನು ನಿನ್ನ ಆಶೀರ್ವದಿಸ್ತೇನೆ, ನಾನು ನಿನ್ನ ಬಿಡುಗಡೆ ಕೊಡ್ತೇನೆ, ನಾನು ನಿನ್ನ ನಿಲ್ಲಿಸ್ತೇನೆ ಅಂತ ದೇವರು ವಾಗ್ದಾನ ಮಾಡಿದ ಮೇಲೆ ನಂಬ ಅಷ್ಟೇ. ಆಮೇಲೆ ಯಾವತ್ತು ದೇವ್ರು ದೇವ್ರೇ ನಾನು ಹೆಂಗ ಹೆಂಗ ನಡೆಸ್ತೀಯಪ್ಪ ನೀನು ಕೇಳಕ್ ಹೋಗ್ಬೋದು. ಮೊದಲು ಹೇಳಿದ್ರೆ ನಾವ್ ಯಾರು ತಟ್ಕೊಳ್ಳಲ್ಲ, ಹೌದಾ? ಕೆಲವು ಸಾರಿ ನಮ್ಮ ಜೀವಿತದಲ್ಲಿ ನಮ್ಮ ವಾಗ್ದಾನಗಳು, ನಮ್ಮ ಆಶೀರ್ವಾದಗಳು ನೆರವೇರೋದಕ್ಕೋಸ್ಕರ ನಾವು ಬೇರೆ ಬೇರೆ ಮಾರ್ಗಗಳನ್ನ ಹಿಡ್ಕೊಂಡು, ಮೇ ಬಿ ಈ ರೀತಿಯಾಗಿ ಹೋದ್ರೆ ಏನಾದ್ರೂ ಆಗ್ ಆಗ್ಬೋದಾ, ಈ ರೀತಿಯಾಗಿ ಹೋದ್ರೆ ಏನಾದ್ರೂ ನಡೀಬೋದಾ, ಈ ರೀತಿಯಾಗಿ ಹೋಗೋದ್ರಿಂದ ನನಗೇನಾದ್ರೂ ಆಶೀರ್ವಾದಗಳು ಬರ್ಬೋದಾ, ಈ ರೀತಿಯಾಗಿ ನಾನು ಹೋಗೋದ್ರಿಂದ ದೇವರ ಬಿಡುಗಳನ್ನ ಕಾಣ್ಬೋದಾ? ಇಲ್ಲ, ದೇವರು ವಾಗ್ದಾನ ಮಾಡಿದಾನೆ, ನೆರವೇರಿಸ್ತಾನೆ ಅಷ್ಟೇ. ಪ್ರಾಸೆಸ್ಸು ದೇವರು ನಮಗೆ. ದಾವೀದನ ಜೀವಿತದಲ್ಲಿ ಅವನು ಚಿಕ್ಕವನಿದ್ದಾಗ ರಾಜನ ಅಭಿಷೇಕ ಆಗ್ತದೆ. ರಾಜನ ಅಭಿಷೇಕ ಆಗಿದ ತಕ್ಷಣನೇ ದಾವೀದನು ಹೋಗಿ ಸಿಂಹಾಸನ ಮೇಲೆ ಕುತ್ಕೊಂಡ ಕುತ್ಕೊಳ್ಳಿಲ್ಲ ಹೋಗಿ. ಆ ಸಿಂಹಾಸನದ ಮೇಲೆ ಕುತ್ಕೊಂಡು ಹೋಗೋದಕ್ಕೋಸ್ಕರ ದಾವೀದನ ಜೀವಿತದಲ್ಲಿ ಸೌಲನ ಎದುರು ಬರಬೇಕಾಗಿತ್ತು, ದಾವೀದನ ಜೀವಿತದಲ್ಲಿ ಗೊಲಿಯಾತನ ಎದುರು ಬರಬೇಕಾಗಿತ್ತು. ನೋಡಿ, ಅಂತ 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 ಆ ಪ್ರಾಸೆಸ್ ಅನ್ನ ದಾವೀದನಿಗೆ ದೇವರು ಹೇಳಲಿಲ್ಲ. ನೀನ್ ನೋಡಪ್ಪ, ನೀನ್ ರಾಜನಾಗ್ಬೇಕಾದ್ರೆ ಹಿಂಗೆ ಎಲ್ಲ ಆಗ್ತದ ನೋಡು ಅಂತ ಹೇಳಿದ್ರೆ, ಬೇಡ ಸ್ವಾಮಿ, ಆ ರಾಜ ಬೇಡ, ಆ ಚೇರು ಬೇಡ, ಅದೇನು ಬೇಡ ನನಗೆ. ಕೆಲಸ ನಮ್ಮ ಜೀವಿತದಲ್ಲಿ ನಾವು ಆಶೀರ್ವಾದವನ್ನ ಕಾಣಬೇಕಂತ ಯೋಚಿಸ್ತೇವೆ. ಆದ್ರೆ ಆಶೀರ್ವಾದ ಹೆಂಗೆ ದೇವರು ತೋರಿಸ್ತಾನೆ ಅನ್ನೋದನ್ನ ನೀನು ಹುಡುಕಬೇಡ. ದೇವರು ಅದನ್ನ ಕರ್ಕೊಂಡು ಹೋಗ್ತಾನೆ. ದೇವರು ನಮ್ಮ ನಡೆಸುವಂತ ವಿಧಾನ ಗೊತ್ತಿಲ್ಲ, ಆದ್ರೆ ವಾಗ್ದಾನ ಮಾಡಿದಂತ ಆತನ ನಡೆಸ್ತಾನೆ ಅನ್ನೋದು ನಮ್ಗೆ ಚೆನ್ನಾಗಿ ಪರಿಚಯ ಇದೆ. ಆಮೇನ್. ಯಾವಾಗ ನಮ್ಮ ಜೀವಿತದಲ್ಲಿ ಹಂತ ಹಂತವಾಗಿ ನಾವು ಬೆಳೀತಾ ಹೋಗ್ಬೇಕು. ಈ ಹಂತ ಹಂತ ಅನ್ನುವಂಥದ್ದೇ ದೇವರು ನಮ್ಮ ಜೀವಿತದಲ್ಲಿ ಇಟ್ಟಂತ ಒಂದು ಪ್ರಾಸೆಸ್. ವಾಗ್ದಾನ ಮಾಡಿದ ಮೇಲೆ ಪ್ರಾಸೆಸ್ ಇರ್ತದೆ. ನಮ್ಮ ಜೀವಿತದಲ್ಲಿ ಬಿಡುಗಡೆಗಳನ್ನ ಕಾಣೋದಕ್ಕೋಸ್ಕರ ದೇವರು ನಮ್ಗೆ ಹಾದುಗೊಂಡು ಕರ್ಕೊಂಡು ಹೋಗುವಂತ ಪ್ರಾಸೆಸ್ ಅಲ್ಲಿ ನಾವು ಹೋಗ್ಬೇಕು. ಆ ಪ್ರಾಸೆಸ್ಸೇ ವಾಗ್ದಾನ ಮಾಡಿದ ಆತ ನಂಬಿಗಸ್ತನ ಅನ್ನುವಂಥದ್ದು. ಆಮೇನ್, ಹಲ್ಲೆಲೂಯಾ. ವಾಗ್ದಾನ ಮಾಡಿದ ಆತ ನಂಬಿಗಸ್ತನ ಅಂತ ಹೇಳಲಿಕ್ಕೆ ಏನು ಕಾರಣ? ದೇವರು ಆ ಪ್ರಾಸೆಸ್ ಅಲ್ಲಿ ನಮ್ಮನ್ನ ನಡೆಸ್ತಾನೆ ಅನ್ನೋದನ್ನ ನಾವು ಕಾಯ್ಬೇಕು. ಹಲ್ಲೆಲೂಯಾ. ದೇವರು ವಾಗ್ದಾನ ಮಾಡಿದ್ಮೇಲೆ, ದೇವರೇ ನನಗೆ ವಾಗ್ದಾನ ಮಾಡಿದೀಯಾ, ನನಗೆ ಇಂಥ ಕಷ್ಟ ಯಾಕೆ ತರ್ತಾ ಇದೀಯಾ, ಇಂಥ ವೇದನೆ ಯಾಕೆ ತರ್ತಾ ಇದೀಯಾ, ಈ ವಾಗ್ದಾನ ನೆರವೇರ್ಬೋದಲ್ಲ? ಇಲ್ಲ ಇಲ್ಲ, ಆ ಆ ಪರಿಸ್ಥಿತಿ ನಿನ್ ಜೀವಿತದಲ್ಲಿ ಅದು ಹೋಗ್ಲೇ. ಯೋಸೇಫನು ವಾಗ್ದಾನ ಮಾಡಿದ ದೇವರು ಆತನಿಗೆ ರಾಜನಾಗಿ ಮಾಡ್ತೀನಿ ವಾಗ್ದಾನ ಮಾಡಿದ ಕನಸು ಕೊಟ್ಟಿದ್ದಾನೆ. ಆ ಕನಸು ಅಣ್ಣ ತಮ್ಮಂದಿರೆಲ್ಲರೂ ಸೇರಿ ಅವನನ್ನ ಆ ಆ ಬಾವಿಯಲ್ಲಿ ಹಾಕಿದಾಗ ಮೋಸ್ಟ್ಲಿ ಯೋಸೆಫನಿಗೆ ಕನಸು ನೆನಪಾಗಿರ್ಬೇಕು. ಅಯ್ಯೋ ದೇವ್ರು ನನಗೆ ಒಂದಿನ ಕನಸು ಕೊಟ್ಟಿದ್ದಲ್ಲ, ರಾಜನಾಗಿ ಆಗ್ತೀನಿ ಅಂತ ಹೇಳಿ. ಇವ್ರು ನೋಡಿದ್ರೆ ತಗೊಂಡೋಗಿ ನಾನು ಎಲ್ಲಿ ಹಾಕಿದಾರೆ?
ಯೋಸೆಫನ್ ಅಂದುಕೊಂಡ, ನನ್ನ ಕನಸು ವ್ಯರ್ಥ, ನನ್ನ ಕನಸು ಹೋಯ್ತು. ಯೋಸೆಫನ್ ಅಂದುಕೊಂಡಿರ್ಬೋದು, ಇದು ನನ್ನ ಮೊದಲನೇ ಹಂತ. ಏನು? ಫಸ್ಟ್ ಹಂತ, ಫಸ್ಟ್ ಸ್ಟೆಪ್. ಅಬ್ರಹಾಮನಿಗೆ ದೇವರು ನನ್ನ ಮಗನ ಕೊಡ್ತೀನಿ ಅಂತ ಹೇಳಿದ, ಮಗನು ಕೊಡ್ಲಿಲ್ಲ. ಎಷ್ಟೋ ವರ್ಷ ಕಳೀತು, ಹದಿನೈದು ವರ್ಷ ಇಪ್ಪತ್ತು ವರ್ಷ ಕಳೀತು. ಸಾರಳು ಬಂದು ಅಬ್ರಹಾಮನಿಗೆ ಹೇಳ್ತಾರೆ, ಅಬ್ರಹಾಂ ಹಾಗರಳ ಮದುವೆ ಆಗು, ಹಾಗರಳ ಮುಖಾಂತರ ಆದ್ರೂ ನನಗೆ ದೇವರ ಮಕ್ಕಳು ಕೊಡ್ತಾರೆ. ಅಬ್ರಹಾಮನು ಒಪ್ಪಿಕೊಳ್ತಾನೆ ಅದಕ್ಕೆ. ಆದರೂ ಅವನ ನಂಬಿಕೆಯಲ್ಲಿ ಸಮಾಧಾನ ಇಲ್ಲ. ಯಾಕೆ? ದೇವರು ನನಗೆ ವಾಗ್ದಾನ ಮಾಡಿದಾನೆ, ಆದ್ರೆ ವಾಗ್ದಾನ ಹೆಂಗ್ ಮಾಡಿದಾನಂದ್ರೆ ಸರಿಯಾದ ಮಾರ್ಗದಲ್ಲಿ ಕೊಡ್ತೀನಿ ಅಂತ ದೇವ್ರು ಹೇಳಿದ್ ನನಗೆ, ಅಡ್ಡದಾರಿ ಹಿಡ್ಕೊಂಡು ಕೊಡ್ತೀನಿ ಅಂತ ದೇವ್ರು ನನಗೆ ಹೇಳಿಲ್ಲ. ಏಮೇನ್. ನನ್ನ ಹೆಂಡತಿಯಿಂದ ನನಗೆ ಮಗನ ಕೊಡ್ತೀನಿ ಅಂತ ದೇವ್ರು ಹೇಳಿದಾನೆ ಹೊರತು ಹಾಗರಳಿಂದ ಮಗನ ಕೊಡ್ತೀನಿ ಅಂತ ದೇವ್ರು ನನಗೆ ಹೇಳಿಲ್ಲ. ಅಬ್ರಹಾಮನ ನಂಬಿಕೆ ನೋಡಿ. ಸಾರಳ ಸಮಾಧಾನಕ್ಕೋಸ್ಕರ ಮದುವೆ ಆಗಿದ್ದೇನೆ ಗೊತ್ತಿಲ್ಲ, ಬಟ್ ಅಬ್ರಹಾಮನಲ್ಲಿ ನಂಬಿಕೆ ಅಂತದ್ದು, ದೇವ್ರು ನನ್ನ ಜೀವಿತದಲ್ಲಿ ವಾಗ್ದಾನ ಮಾಡಿದ್ದಾನೆ, ಸಾರಳ ಮುಖಾಂತರ ಮಗನ ಕೊಡ್ತೀನಿ ಅಂತ ಹೇಳಿದ ಮೇಲೆ ನನ್ನ ಸಾರಳ ಗರ್ಭ, ನನ್ನ ಹೆಂಡತಿಯ ಗರ್ಭ ಸತ್ತೋಗಿದೆ ಗೊತ್ತು, ಆದರೂ ಕೂಡ ದೇವರು ಸತ್ತೋಗಿರುವಂತ ಆ ಆ ಗರ್ಭವನ್ನ ತಿರುಗಿ ಜೀವಂತ ಮಾಡಿ ಆ ಜೀವವನ್ನ ತುಂಬಿಸಿ ಅದರಿಂದ ದೇವರು ನನಗೆ ಮಗನ ಕೊಡ್ಲಿಕ್ಕೆ ದೇವರು ಶಕ್ತನು ಅಂತೇಳಿ ಅಬ್ರಹಾಮನ್ ನಂಬಿದ. ಬೈಬಲಲ್ಲಿ ತುಂಬಾ ಚೆನ್ನಾಗಿದೆ, ಅಲ್ಲಿ ಆಸ್ಪದನೆ ಇದ್ದಿಲ್ಲ ಅಂತೆ, ಆಸ್ಪದನೆ ಇದ್ದಿಲ್ಲ. ಯಾಕೆ? ಹೆಂಡತಿಯ ಗರ್ಭ ಕಳೆದೋಗ್ಬಿಟ್ಟಿದೆ. ಅಲ್ಲೆಲೂಯ. ಹೋಗ್ಲಿ ಬಿಡಪ್ಪ, ಹೆಂಡತಿ ಗರ್ಭ ಸತ್ತೋಯ್ತಾ, ಅಟ್ಲೀಸ್ಟ್ ಹೆಂಡತಿ ಗರ್ಭವನ್ನ ದೇವರು ಜೀವಂತ ಮಾಡಿದ ಅನ್ಕೋ. ಕೇಳಿ ಗಮನ ಕೊಡಿ, ಹೆಂಡತಿಯ ಗರ್ಭವನ್ನ ದೇವರು ಜೀವಂತ ಮಾಡ್ದ. ಈಗ ಜೀವಂತ ಆದ್ಮೇಲೆ ಗರ್ಭದಲ್ಲಿ ಮಗು ಬರ್ಬೇಕಾ? ಇವನಿಗೆ ವಯಸ್ಸು ಕಡಿಮೆ ಆಗಿದೆ, ಇವನ ವಯಸ್ಸು ಮುಗಿದೋಗ್ಬಿಟ್ಟಿದೆ, ಇಲ್ಲ ಆಸ್ಪದನೇ ಇಲ್ಲ. ಬಟ್ ಆದ್ರೂ ಅಬ್ರಹಾಮನು ವಾಗ್ದಾನವನ್ನ ನೆರವೇರಿಸುವಾತನು, ನಂಬಿಗಸ್ತನು ಅಂತೇಳಿ ಅವನು ನಂಬಿದ. ಆಸ್ಪದನೆ ಇಲ್ಲ. ಪ್ರೀತಿ ದೇವಜನರ, ನಿನ್ನ ಭವಿಷ್ಯದ ಬಗ್ಗೆ ಆಸ್ಪದ ಇಲ್ವಾ? ನೋ ಗ್ಯಾರಂಟಿಯಾ? Don't worry, is a God who gave you promise, he will lead you. ಆತ ನಿನ್ನನ್ನು ನಡೆಸ್ತಾನೆ. ಪ್ರೇರ ವಾಗ್ದಾನ ಮಾಡಿದಂತ ನಿನ್ನನ್ನು ನಡೆಸ್ತಾನೆ. ನಿನ್ನ ಕುಟುಂಬದ ವಿಷಯದಲ್ಲಿ ನಿನಗೆ ಆಸ್ಪದನೆ ಇಲ್ಲ ಅಂತ ಅನ್ಕೊಳ್ತೀಯಾ? ಇಲ್ಲ, ವಾಗ್ದಾನ ಮಾಡಿದ ಆತ ನಂಬು, ಆತ ನಿನ್ನ ನಡೆಸ್ತಾನೆ. ನಿನ್ನ ನಿನ್ನ ಜೀವನ ವಿಷಯದಲ್ಲಿ, ನಿನ್ನ ವೈಯಕ್ತಿಕ ಜೀವಿತದ ವಿಷಯದಲ್ಲಿ ಆಸ್ಪದನೇ ಇಲ್ಲ, ಬಟ್ ದೇವ್ರು ಹೇಳ್ತಾ ಇದ್ದಾನೆ, ನೀನ್ ನಂಬು, ಅದು ನೆರವೇರುವಂತದ್ದಾಗಿದೆ. ಅಲ್ಲೆಲೂಯಾ. ನಮ್ಮ ಜೀವಿತದಲ್ಲಿ ನಮ್ಮ ನಂಬಿಕೆ ಯಾವಾಗ ಬರ್ಬೇಕಂದ್ರೆ, ಸಿ ಆಸ್ಪದನೆ ಇಲ್ಲ, ಬಟ್ ನಾವು ನಂಬುತ್ತೀವಿ, ಅದೇ ನಿಜವಾದಂತ ನಂಬಿಕೆ. ನಮ್ಗೆ ಆಸ್ಪದನೆ ಇಲ್ಲ ಅಂದ್ರೆ ನಮ್ಗೆ ಆ ಕಾರ್ಯ ಆಗ್ತದೆ, ಆ ಪಾಸಿಬಿಲಿಟಿ ಕಾಣಲ್ಲ ನಮಗೆ, ಬಟ್ ಸ್ಟಿಲ್ ನಾವು ದೇವರನ್ನ ನಂಬುವಂಥದ್ದು ಇದೇ ನಮ್ಮ ಜೀವಿತದ ದೊಡ್ಡ ನಂಬಿಕೆ. ಪ್ರಿಯ ಅಬ್ರಹಾಮನ ಜೀವಿತದಲ್ಲಿ ಆಸ್ಪದನೆ ಇದ್ದಿಲ್ಲ, ಆಶೀರ್ವಾದಗಳನ್ನ ಕಾಣ್ಲಿಕ್ಕೆ ಆಸ್ಪದಗಳಿಲ್ಲ, ಆಶೀರ್ವಾದ ನೋಡ್ಲಿಕ್ಕೆ ಆಸ್ಪದಗಳೇ ಇಲ್ಲ. ಅವನ ಜೀವಿತದಲ್ಲಿ ಮಗನನ್ನ ಹೊಂದಿಕೊಳ್ಳಿಕ್ಕೆ ಏನು ಆ ಸಣ್ಣ ಗುರುತನ್ನು ಕಾಣ್ತಾ ಇಲ್ಲ.
ಅಂಥದ್ರಲ್ಲಿ ಅಬ್ರಹಾಮನು ದೇವರನ್ನ ನಂಬಿದನು. ಯಾವ ರೀತಿ ನಂಬಿದನಂದ್ರೆ, ವಾಗ್ದಾನವನ್ನ ನೆರವೇರಿಸುವ ಆತನು ಪೂರ್ಣ ಶಕ್ತಿ ಉಳ್ಳವನಾಗಿದ್ದಾನೆ ಅಂತ ಅಬ್ರಹಾಮನ್ ನಂಬಿದನು. ಅಲ್ಲೆಲೂಯಾ. ಅಬ್ರಹಾಮನ ಆಸ್ಪದ ಇಲ್ಲದೆ ಇದ್ದಾಗಲೂ ಕೂಡ, ದೇರ್ಸ್ ನೋ ಪಾಸಿಬಿಲಿಟೀಸ್, ದೇವರನ್ನ ವಾಗ್ದಾನವನ್ನ ನೆರವೇರಿಸುವ ಆತನು ಈತನೇ ಅಂತ ಆತ ನಂಬಿದ. ಇವ ಪ್ರಿಯ ದೇವ ಜನರು, ಇವತ್ತು ನಿನ್ನ ಜೀವನದಲ್ಲಿ ವಾಗ್ದಾನವನ್ನು ನೆರವೇರಲಿಕ್ಕೆ ಆಸ್ಪದಗಳೇ ಇಲ್ಲ ಅಂತ ಅನ್ಕೋ, ಇರುವಂತ ಸ್ಥಿತಿ ಇರ್ಬೋದು, ಆದರೆ ಚೆನ್ನಾಗಿ ಅರ್ಥ ಮಾಡು, ದೇವರು ಅದನ್ನ ನೆರವೇರಿಸ್ತಾನೆ. ಅಲ್ಲೆಲೂಯಾ. ದೇವರು ಅದನ್ನ ನೆರವೇರಿಸಿ ಮಾಡಿ ಮುಗಿಸುವವನಾಗಿದ್ದಾನೆ. ಕಾರಣ ಆತ ನೆರವೇರಿಸುವ ಆತನು. ನೋಡಿ, ಬೈಬಲ್ ವಚನ ಹೇಳ್ತದೆ, ದೇವರು ಪೂರ್ಣವಾಗಿ ಅವ್ನು ನೆರವೇರಿಸಲಿಕ್ಕೆ ಭರವಸೆ ಇದೆ. ಮತ್ತೆ ಹೇಳ್ತಾನೆ ಇಪ್ಪತ್ತು ವಚನ, ಸಮರ್ಥನೆಂದು ಪೂರ್ಣ ಭರವಸೆ ಇಟ್ಟು ದೃಢ ನಂಬಿಕೆ ಉಳ್ಳವನಾದನು ಅಂತ ವಾಕ್ಯ ಹೇಳ್ತದೆ. ವಾಗ್ದಾನ ನೆರವೇರಿಸುವನಾಗಿ. ಅಲ್ಲೆಲೂಯಾ. ಯೋಸೆಫನ್ ಜೀವಿತದಲ್ಲಿ ಅನ್ಕೊಂಡ ಆ ಕುಣಿಯಲ್ಲಿ ಬಿದ್ದಿದ್ದಾನೆ, ಆ ಬಾವಿಯಲ್ಲಿ ಬಿದ್ದಿದ್ದಾನೆ. ಒಬ್ಬ ಅಣ್ಣ ತಮ್ಮ, ಎಲ್ಲಾ ಅಣ್ಣ ತಮ್ಮಂದ್ರೆ ಎಲ್ಲರೂ ಯೋಚನೆ ಮಾಡ್ತಾನೆ, ನೀನು ಹೊಡೆದಾಕ್ಬಿಡೋಣ ಇಲ್ಲೇ. ಅದ್ರಾಗ ಒಬ್ಬ ಅಣ್ಣ ಹೇಳ್ತಾನೆ, ನೋ ನೋ ನೋ, ನಾವೇನ್ ಮಾಡಿ ಇವನು ಇವನ್ನ ಹೊಡೆದಾಕ ಸಾಯಿಸೋದ್ ಬೇಡ, ಇವನನ್ನ ಮಾರ್ಬಿಡೋಣ. ಕೇಳಿ ಗಮನ ಕೊಡಿ, ಏನ್ ಮಾಡ್ದ? ಮಾರೋಣ. ಮಾರಿದ ಮೇಲೆ ನೋಡಿ ಏನಾಗ್ತದೆ, ಒಂದು ಸಣ್ಣ ಎಕ್ಸಾಂಪಲ್ ನಿಮ್ಗೆ ತೋರಿಸ್ತೀನಿ. ಯೋಸೆಫನ ಬಾವಿಯಲ್ಲಿ ಬಿದ್ದಿದ್ದಾನೆ, ಅಣ್ಣವ್ರೆಲ್ಲರೂ ಪ್ಲಾನ್ ಮಾಡ್ತಿದಾರೆ ಇವನನ್ನ ಹೊಡೆದಾಕನ ಅಂತೇಳಿ. ಆದ್ರೆ ಒಬ್ಬ ಅಣ್ಣ ಹೇಳ್ತಾನೆ, ಬೇಡ, ಇವನ್ನ ಏನ್ ಮಾಡೋಣ, ಮಾರೋಣ. ಯೋಸೆಫ್ ಒಳಗಡಿದ್ದಾನೆ, ಅವ್ನಿಗೆ ಹಗ್ಗ ಬಿಟ್ಟು ಹಿಂಗೆ ಯೋಸೆಫ್ ಬಿಡ್ಕಪ್ಪ, ನಿಂಗೆ ಮೇಲೆ ಎತ್ತಾ ಇದೀವಿ ಎತ್ತಿದ್ರು, ಮೇಲೆ ಕೆತ್ತಿದ್ರು. ಯೋಸೆಫ್ ಅನ್ಕೊಂಡ, ಮೋಸ್ಟ್ಲಿ ನನ್ನ ಕನಸು ಈಗ ನೆರವೇರ್ತದೆ ಅಂತ ಹೇಳಿ ಅವನ ಮೇಲೆ ಬಾವಿಯಿಂದ ಮೇಲೆ ಕೆತ್ತುತ್ತಾ ಇದ್ದಾರೆ, ಆ ಆಳವಾದ ಗುಂಡಿಂದ ಮೇಲೆ ಕೆತ್ತಿದ್ರೆ ಯೋಸೆಫನ್ ಅನ್ಕೊಂಡ, ಮೇ ಬಿ ನನ್ನ ನನ್ನ ಕನಸು ನೆರವೇರ್ತದೆ ಈಗ. ಸೊ ಅವನ ಮೇಲೆ ಕೆತ್ತಿದ್ರು, ಎತ್ತಿ ಕರೆದು ಕರ್ಕೊಂಡು ಬಂದು ಅವನನ್ನ ಮಾರ್ಬಿಟ್ರು. ತಗೊಂಡವ್ರು ಏನ್ ಮಾಡ್ತಾರೆ, ಹೋಗಿ ಐಗುಪ್ತ ದೇಶಕ್ಕೆ ಹೋಗಿ ಆ ಪೋತಿಫರನಿಗೆ ಏನ್ ಮಾಡ್ತಾರೆ, ಅವನನ್ನ ಮತ್ತೆ ಮಾರ್ತಾರೆ. ನೋಡಿ, ಮಾರಿದ ಮೇಲೆ ಬೈಬಲ್ ವಚನ ಹೇಳ್ತದೆ, ಪೋತಿಫರನು ಯೋಸೇಫನ ಮೇಲೆ ದೇವರ ದಯೆ ಇರೋದನ್ನ, ದೇವರ ಬೆಳವಣಿಗೆ ಇರೋದನ್ನ, ದೇವರ ಕೃಪೆ ಇರೋದನ್ನ ಪೋತಿಫರನ ಗಮನಿಸಿ ಯೋಸೇಫನನ್ನ ಒಂದು ಸ್ಥಾನದಲ್ಲಿ ಅವ್ನು ನಿಲ್ಲಿಸ್ತಾನೆ, ಒಂದು ಅಧಿಕಾರದಲ್ಲಿ ನಿಲ್ಲಿಸ್ತಾನೆ. ಅವಾಗ ಯೋಸೇಫ್ ಅನ್ಕೊಂಡ, ಮೇ ಬಿ ನನ್ನ ಕನಸು ನೆರವೇರ್ತೇನೆ. ಆ ಕನಸು ಏನ್ ನೆರವೇರ್ತದೆ ಅನ್ನೋಷ್ರೊಳಗಡೆ ಪೋತಿಫರನ ಹೆಂಡತಿ ಏನ್ ಮಾಡಿದ್ಲು, ಆ ಕನಸಿಗೆ ವಿರುದ್ಧ ಬಂದು. ಸರಿ, ವಿರುದ್ಧ ಬಂದು ವಿರುದ್ಧ ಬಂದ ಮೇಲೆ ಗಮನ ಕೊಡಿ, ಆ ಆ ಆ ಪಾಪಕ್ಕೆ ಅವನನ್ನ ಪ್ರೇರೇಪಿಸ್ಬೇಕಂತ ಪೋತಿಫರನ ಹೆಂಡತಿ ಹೋದಾಗ ಯೋಸೆಫನು ಪಾಪ ಬೇಡ ಅಂತ ಹೋದ. ಈ ಪಾಪ ಬೇಡ ಅಂತ ಓಡಿ ಹೋದ ಯೋಸೆಫನ ಜೀವಿತದಲ್ಲಿ ನೋಡಿ ಎಂತ ಪರಿಸ್ಥಿತಿ ಬಂತು. ಏನು, ಅಟ್ಲೀಸ್ಟ್ ಪಾಪ ಮಾಡಿ ಆದ್ರೂ ಜೈಲಿಗೆ ಹೋಗಿದ್ರೆ ಏನೋ ಒಂದು ಒಳ್ಳೇದಾಗ್ತಿತ್ತೇನೋ. ಪಾಪ ಮಾಡ್ಲಾರ್ದನೆ ಯೋಸೆಫನ್ ಎಲ್ಲಿಗೆ ಹೋಗ್ತದಾನೆ? ಜೈಲಿಗೆ ಹೋಗ್ತದಾನೆ. ಪೋತಿಫರನು ಕರ್ ಕರ್ಕೊಂಡು ತೆಗೆದುಕೊಂಡೋಗಿ ಅವನನ್ನ ಜೈಲಲ್ಲಿ ಹಾಕಿಸ್ತಾನೆ. ಮತ್ತೆ ಯೋಸೆಫನ್ ಅನ್ಕೊಂಡಿರ್ಬೋದು, ಮೋಸ್ಟ್ಲಿ ನನ್ನ ಕನಸು ಹೋಯ್. ಗಮನ ಕೊಡಿ, ಎರಡನೇ ಹಂತ. ಮೂರನೇ ಹಂತ, ಈ ಜೈಲಲ್ಲಿ ಯೋಸೆಫನ್ ಇದ್ದಾಗ ಈ ಪೋಟಿಫರನ ಆ ರಾಜನ ಇಬ್ಬರು ಆಳುಗ, ಇಬ್ಬರು ಸೇವಕರು ಏನ್ ಮಾಡ್ತಾರೆ, ಅವರು ಯಾವುದೋ ಒಂದು ಒಂದು ಕಾರ್ಯದ ನಿಮಿತ್ತ ಅವ್ರನ್ನ ಆ ಜೈಲಲ್ಲಿ ಹಾಕಿದ್ದಾರೆ. ಆ ಜೈಲಲ್ಲಿ ಹಾಕಿದಾಗ ಆ ಜೈಲಲ್ಲಿ ಅವರಿಬ್ಬರು ಎರಡು ಕನಸು ಕಾಣ್ತಾರೆ. ಇಬ್ರು ಒಬ್ಬೊಬ್ಬರು ಒಂದೊಂದು ಕನಸು ಕಾಣ್ತಾರೆ. ಆ ಕನಸಿನ ಅರ್ಥವನ್ನ ಯೋಸೆಫನ ಹೇಳ್ತಾನೆ. ಆ ಕನಸಿನ ಅರ್ಥ ನೆರವೇರ್ತದೆ. ನೆರವೇರ್ಬೇಕಾದಾಗ ಒಂದು ವಿಚಾರ ಹೇಳ್ತಾನೆ ಯೋಸೆಫನು. ಆ ಕನಸನ್ನು ಹೇಳಿದಾಗ ಆ ವ್ಯಕ್ತಿಗೆ ಹೇಳಿರ್ತಾನೆ ಏನಂತ, ನೋಡಪ್ಪ, ನಿನ್ನ ಕನಸು ನೆರವೇರುವಂತ ದಿನಗಳು ಬರ್ತವೆ, ಈ ಕನಸು ನೆರವೇರ್ತದೆ, ನೆರವೇರಿದ ಮೇಲೆ ನೀನ್ ನನ್ನನ್ನ ನೆನಪು ಮಾಡ್ಕೊಂಡಿರ್ಬೇಕು, ನಿನ್ನ ಸ್ವಲ್ಪ ನನ್ನ ನೆನಪು ಮಾಡ್ಕೋ ಅಂತ ಹೇಳ್ತಾನೆ. ಈ ವ್ಯಕ್ತಿ ಕನಸು ನೆರವೇರ್ತದೆ, ಆದ್ರೆ ಯೋಸೆಫನನ್ನ ಇವ್ನು ನೆನಪು ಮಾಡ್ಕೊಳ್ಳಲ್ಲ, ಮರ್ತು ಬಿಡ್ತಾನೆ. ಯೋಸೆಫನ್ ಅನ್ಕೊಂಡಿರ್ಬೇಕು, ಮೋಸ್ಟ್ಲಿ ನನ್ನ ಕನಸು ಹೋಯ್ತು. ಆದ್ರೆ ಒಂದಿನ ಬಂತು, ಯೋಸೆಫನ್ ಎಲ್ಲಿದ್ದಾನೆ? ಜೈಲಲ್ಲಿದ್ದಾನೆ. ಎಲ್ಲರೂ ಮರ್ತೋದ್ರು. ಕನಸಿನ ಅರ್ಥ ಹೇಳ್ದಂತ ಅವನು ಮರ್ತೋದ. ಅಣ್ಣ ತೊಂದ್ರಂತ ಅವಾಗ್ಲೇ ಬಿಟ್ಟು ಹೋದ್ರು ನನ್ನ, ಹೌದಾ? ರಾಜನಂತ ಅವಾಗ್ಲೇ ನಮ್ಮನ್ನ ಬಿಟ್ಟು ಕೈ ಬಿಟ್ಟು ಅದರಲ್ಲಿ ಸೆರೆ ಮೇಲೆ ಹಾಕ್ಬಿಟ್ಟಿದ್ದಾನೆ. ಇದೇ ಯೋಸೆಫನ ಜೀವಿತದಲ್ಲಿ ದೇವರು ತನ್ನ ವಾಗ್ದಾನವನ್ನ ನೆರವೇರಿಸುವುದಕ್ಕೋಸ್ಕರ ಯಾರಿಗೆ ಕನಸು ಬರ ಮಾಡ್ತಾನೆ? ಐಗುಪ್ತ ದೇಶದ ರಾಜನಿಗೆ ಕನಸು ಬರ್ತದೆ. ಆ ರಾಜನ ಕನಸು ಅವನಿಗೆ ಅರ್ಥನೇ ಗೊತ್ತಾಗ್ಲಿಲ್ಲ ಏನಂತ ಹೇಳಿ. ಇಡೀ ವಿದ್ವಾಂಸರೆಲ್ಲರೂ ಬರ್ತಾರೆ, ಅವನ ಕನಸು ಯಾರು ಹೇಳಿಲ್ಲ. ಅವಾಗ ಈ ಒಂದು ಕಾಲದಲ್ಲಿ ಯೋಸೆಫನ ಜೊತೆಯಲ್ಲಿ ಜೈಲಲ್ಲಿ ಇದ್ದುಕೊಂಡು ಕನಸಿನ ಅರ್ಥ ಹೇಳಿದಾಗ ಆ ಕನಸು ನೆರವೇರಿದಂತ ವ್ಯಕ್ತಿ ಇದ್ದಲ್ಲ, ಆ ವ್ಯಕ್ತಿಗೆ ಯೋಸೆಫನ ಬಗ್ಗೆ ನೆರೆ ಗೊತ್ತಾ, ಅರೆ ಒಬ್ಬ ನಿಧಾನ ಹೇಳ್ತೇನೆ ಅಂತ ಹೇಳಿ. ಅವಾಗ ರಾಜನು ಆ ಯೋಸೆಫನನ್ನ ಕರೆಸ್ತಾನೆ. ಯೋಸೆಫನಿಗೆ ಹೇಳ್ತಾನೆ, ಕನಸು ಎಲ್ಲವನ್ನ ಹೇಳ್ತಾನೆ. ಯೋಸೆಫನ ಕನಸಿನ ಅರ್ಥವನ್ನು ಹೇಳ್ತಾನೆ. ಅವಾಗ ರಾಜನು ಹೇಳ್ತಾನೆ, ಯೋಸೆಫನ ಮೇಲೆ ಇದ್ದಂತ ಆತ್ಮನು, ದೇವರ ಆತ್ಮನು ನಮ್ಮ ದೇಶದಲ್ಲಿ ಮತ್ತೆ ಯಾರ ಮೇಲೆ ಇಲ್ಲ. ಅವನಿಗಿಂತಲೂ ದೊಡ್ಡವನು, ಅವನಿಗಿಂತಲೂ ದೇವರ ಆತ್ಮನ ತುಂಬಿದಂತವನು, ಅವನಿಗಿಂತಲೂ ಜ್ಞಾನವಂತನು, ಅವನಿಂತಲೂ ನಡೆಸುವ ದೇವರಿಂದ ನಡೆಸಲ್ಪಟ್ಟವನು ನಮ್ಮ ದೇಶದಲ್ಲಿ ಒಬ್ಬನೂ ಇಲ್ಲ ಅಂತೇಳಿ ಇಡೀ ಐಗುಪ್ತ ದೇಶಕ್ಕೆ ಇವನನ್ನ. ಅವಾಗ ಯೋಸೆಫನಿಗೆ ನೆನಪು ಬಂತು, ನನ್ನ ಕನಸು ಆ ಆಳವಾದ ಭೂಮಿಯಲ್ಲಿ ಬಿದ್ದಾಗ, ಆ ಗುಂಡಿಯಲ್ಲಿ ಬಿದ್ದಾಗ ಅವನ ಕನಸು, ಮೋಸ್ಟ್ಲಿ ಆ ಜೈಲಲ್ಲಿ ಬಿದ್ದಾಗ ಕನಸು. ಅದ್ರ ಯಾವಾಗ ರಾಜನಿಗೆ ಕನಸು ಬಿತ್ತು, ಗಮನ ಕೊಡಿ, ಚೆನ್ನಾಗಿ ಗಮನ ಕೊಡಿ. ದೇವರು ನಿನಗೆ ಯಾವುದ ಯಾವ ವಿಷಯದ ಮೇಲೆ ನಿನಗೆ ನಿನಗೆ ವಾಗ್ದಾನ ಮಾಡಿದ್ನಲ್ಲ, ಅದೇ ವಿಷಯವನ್ನು ಹಿಡ್ಕೊಂಡು ದೇವರು ನಿನ್ನ ಮೇಲೆ. ಆಮೇಲೆ ಯೋಸೆಫನಿಗೆ ಏನ್ ತೋರಿಸಿದ ದೇವ್ರು ನೀನ್ ರಾಜನಾಗ್ತೀನಿ ಅಂತೇಳಿ? ಏನ್ ತೋರಿಸಿದ? ಕನಸು ತೋರಿಸಿದ್ನ. ಈಗ ಯೋಸೆಫನನ್ನ ರಾಜನನ್ನಾಗಿ ಮಾಡಿದ್ದೇನು? ಕನಸೆ, ಯುದ್ಧ ಅಲ್ಲ. ಅಲ್ಲಿ ಕನಸು ಬಿತ್ತು, ಇಲ್ಲಿ ಕನಸು ಬಿತ್ತು, ಇಲ್ಲಿ ಕನಸು ಅವನು ರಾಜನನ್ನಾಗಿ ಮಾಡ್ತಾ ಇದೆ, ಇಲ್ಲಿನೂ ಕನಸು ರಾಜ. ದೇವರು ನಡೆಸುವಂತ ವಿಧಾನ ವ್ಯತ್ಯಾಸವಾಗಿ. ಅಲ್ಲೆಲೂಯ. ದೇವರು ನಡೆಸುವಂತ ವಿಧಾನ ವ್ಯತ್ಯಾಸವಾಗಿರುತ್ತೆ. ಹಾಗಾಗಿ ದೇವರ ಪ್ರಿಯ ದೇವ ಜನರೇ, ದೇವರು ವಾಗ್ದಾನವನ್ನ ಮಾಡಿದಾನಂದ್ರೆ ಆತ ನೆರವೇರಿಸ್ತಾನೆ. ನಾವು ಎಷ್ಟೋ ಸಾರಿ ದೇವರ ದೇವರ ವಾಗ್ದಾನಗಳನ್ನ ನಾವು ಕೇಳಿದ ಮೇಲೆ ಇದು ಈ ರೀತಿಯಾಗಿ ನೆರವೇರ್ ನೆರವೇರ್ತದೇನೋ, ಈ ರೀತಿಯಾಗಿ ನೆರವೇರ್ತದೇನೋ, ಮೋಸ್ಟ್ಲಿ ಇದು ದಾರಿ ಇರ್ಬೋದು, ಇಲ್ಲ ಇದು ದಾರಿ ಇರ್ಬೋದು, ಇಲ್ಲ ಇಲ್ಲ ಆ ದಾರಿಗಳಲ್ವೇ ಅಲ್ಲ. ಯಾವುದು ಇದು ನನ್ನ ದಾರಿ ಆಗಿರಬಹುದು ಅಂತ ನಾವು ಅನ್ಕೊಳ್ತೀವಿ, ಅದು ದೇವರ ದಾರಿ ಅಲ್ಲ, ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ದೇವರ ಮಾರ್ಗಗಳೇ ವ್ಯತ್ಯಾಸವಾದವುಗಳಾಗಿರ್ತವೆ. ವಾಗ್ದಾನ ನೆರವೇರಿಸುವನ್ನ ನಂಬಿದೀಯಾ? ವಾಗ್ದಾನ ನೆರವೇರಿಸುವನ್ನ ನಂಬಿದೀಯಾ? ವಾಗ್ದಾನವನ್ನ ನೆರವೇರಿಸುವವನ್ನ ನಂಬಿದ್ರೆ ನಿನ್ನ ಜೀವಿತದಲ್ಲಿ ಯಾವುದೇ ವಾಗ್ದಾನಗಳು ಖಂಡಿತವಾಗ್ಲೂ ನೆರವೇರ್ತದೆ. ಅಲ್ಲೆಲೂಯ. ಕಾರಣ, ನಮ್ಮ ದೇವರ ವಾಗ್ದಾನ ನೆರವೇರಿಸು, ಸುಮ್ಮನೆ ಬಿಡಲ್ಲ. ದೇವರ ವಾಗ್ದಾನಗಳು ವೇಸ್ಟ್ ಆಗಿ ನಮ್ಮ ಜೀವಿತದಲ್ಲಿ ಒಂದು ಕೂಡ ಹೋಗೋದಿಲ್ಲ. ಪ್ರತಿ ಒಂದು ನಮ್ಮ ಜೀವಿತದಲ್ಲಿ ನೆರವೇರುವಂಥದ್ದು. ಅಬ್ರಹಾಮನಷ್ಟು ಪೂರ್ಣ ನಂಬಿಕೆಯಲ್ಲಿ, ಯೋಸೆಫ್ನಷ್ಟು ಪೂರ್ಣ ನಂಬಿಕೆಯಲ್ಲಿ, ದಾವೀದನಷ್ಟು ಪೂರ್ಣ ನಂಬಿಕೆಯಲ್ಲಿ ದೇವರ ವಾಗ್ದಾನಗಳ ಮೇಲೆ ನಿಂತುಕೊಂಡಿದ್ರು. ಕೆಲವು ವಾಗ್ದಾನಗಳು ನೆರವೇರೋದಕ್ಕೋಸ್ಕರ ಕೆಲವು ಪರಿಸ್ಥಿತಿಗಳು ಅವಾಗವಾಗ ಅಡ್ಡ ಬರ್ತಾ ಇರ್ತವೆ, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು. ಆದ್ರೆ ವಾಗ್ದಾನ ಮಾಡಿದ ಆತನು ನಮ್ಮ ಸಂಗಡ ಇದ್ದಾನೆ ಅನ್ನೋದನ್ನ ನಾವ್ಯಾವತ್ತು ಮರಿಬಾರ್ದು. ಏನಾದ್ರೂ ನಿಮ್ಮ ಜೀವಿತದಲ್ಲಿ ದೇವರು ವಾಗ್ದಾನ ಮಾಡಿದಾನ? Anything God promised in your life? ಅದಕ್ಕೋಸ್ಕರ ಕಾಯ್ತಾ ಇದೀಯಾ? ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದೀಯಾ? ಅದಕ್ಕೋಸ್ಕರ ದೇವರ ಸನ್ನಿಧಿಯಲ್ಲಿ ಕಾಯ್ತಾ ಕೂತಿದೀಯಾ? ಖಂಡಿತವಾಗ್ಲೂ ಕಾಯ್ತಾ ಕೂಡು. ಒಂದು ದಿನ ದೇವರು ಅದನ್ನ ನೆರವೇರಿಸ್ತಾನೆ, ನೆರವೇರಿಸ್ತಾನೆ. ಅಡ್ಡದಾರಿ ಹಿಡಿಬೇಡ. Don't go shortcut. ಪರಿಸ್ಥಿತಿಗಳು ಏನೇ ಇದ್ದಾಗಲೂ ಕೂಡ ನಂಬಿಗಸ್ತನಾಗಿರೋದನ್ನ ಕಲಿ. ದೇವರು ನಮ್ಮ ಜೀವಿತದಲ್ಲಿ ಆ ನಂಬಿಕೆಯ ವಾಗ್ದಾನಗಳನ್ನ ದೇವರು ನೆರವೇರಿಸ್ತಾನೆ. ಆಮೇನ್, ಆಮೇನ್, ಹಾಲೆಲೂಯಾ, ಹಾಲೆಲೂಯಾ. ಓಕೆ, ಎಲ್ಲರೂ ನಿಂತ್ಕೊಳ್ಳುವ.